ಚಿಗವರ, ಸವಿತಾ ಬಂದಾಳ ಅಂತಲ್ರಿ, ಅದಕ್ಕೆ ಬಂದ್ವಿ ಮಾತಾಡ್ಸಕ್ಕೆ. ಹಾಂ, ಬಾರ್ ಬಾರ್ವ, ಒಳಗೆ ಬಾ. ನಿನ್ನೆ ಬಂದಾಳ, ಬರ್ರಿ. ಹಾಂ, ಅದ ಅಂದೆ, ನಿನಗೆ ಗೆಳತಿಯರು ಬಂದು ಬಿಡ್ತಾರೆ ನೀ ಬಂದ್ರೆ. ನೀ ಇಲ್ದಾಗ ಮನೆ ಕಡೆಗೆ ಹಾಯಲ್ಲ ಅವ್ರಂತ. ಏ, ನೀವು ಬಂದ್ರೇನು? ಬರ್ರಿ. ಏ, ಹೌದ್ರಿ ಚಿಗವರ, ಸವಿತಾ ಬಂದಾಳಂದ್ರ ಖುಷಿ ಆತ್. ಭಾಳ ದಿವಸ ಆತ್ ಭೇಟಿನೇ ಆಗಿಲ್ಲ, ಫೋನ್ ಅಂತೂ ಮಾಡೋದೇ ಇಲ್ಲ ಆಕಿ. ಏ ಸವಿತಾ, ಇಲ್ಲಿ ನಿನ್ ಗೆಳತಿಯರು ಬಂದಾರ ನೋಡ. ಯವ್ವ, ಶಿಲ್ಪ ಮತ್ತು ಶಾಂತ ಬಂದಾರ ನೋಡು. ಅಯ್ಯ, ಬರ್ರಿಲೇ ಶಿಲ್ಪ, ಶಾಂತ. ಏ, ಖುಷಿ ಆತ್ ನೋಡಿ ನೋಡಿ ಯಪ್ಪ, ಎಷ್ಟು ದಿವಸ ಆತ ಯವ್ವ. ಏ ಕರೆನ, ಫೋನ್ ಮಾಡೋದಾಗಲ್ಲ ಏನಿಲ್ಲ ನೋಡು. ಮದುವೆ ಆದ್ಮೇಲೆ ಹಿಂಗ ನೋಡು ಜೀವನ, ಹೌದಿಲ್ಲ? ಬರ್ರಿ ಬರ್ರಿ, ಕೂತ್ಕೋರಿ. ಇವತ್ತು ಮನೆಗೆ ಹೋಗಂಗಿಲ್ಲ ನೋಡಿ ನೀವು, ಸಂಜೆ ತನಕ ಇಲ್ಲೇ ಇರೋದು. ಹರಟಿ ಹೊಡೆದ್ರಾತು. ಇವ ಏನಾರ ಮಾಡ್ಬೇ, ತಿಂಡಿ ಮಾಡಿಬಿಡು. ಹ್ಞೂ, ಏನು ಮಾಡಲಿ ಹೇಳುವ? ನಿನ್ಗೆ ಗೆಳತ್ಯಾರು ಬಂದಾರ, ಭಾಳ ದಿವಸ ಆತು. ಮಾತಾಡಿ ಕುತ್ಕೊಂಡು, ನಾ ಬಾಕಿ ಕೆಲಸ ನೋಡ್ಕೊತೆ. ಏನು ಮಾಡಲಿ ತಿನ್ನಾಕ? ಏನು ಮಾಡ್ಬೇಕ್ಲೇ ಶಿಲ್ಪ, ಶಾಂತ? ಅಯ್ಯ ಆಂಟಿ, ಹೋಗ್ರಿ, ಏನಾರ ಮಾಡ್ರಿ. ಇವತ್ತು ಆಕಿ ಜೊತೆ ಮಾತಾಡೇ ಹೊಡೆ ತುಂಬ್ತದ ನಮಗೆ. ನಿಮಗೇನು ಇಷ್ಟ ಅದನ್ನ ಮಾಡ್ರಿ. ಹೌದು ವಾ. ಹಂಗಾರೆ ವಾ, ಇದು ಪಾನಿಪುರಿ ತಂದ ಹೋದ ಬಂದಿದ್ದೆಲ್ಲ ಬೇ, ಅವನ ಮಾಡ್ಬಿಡು. ನಾ ಇವ್ರು ಕೂಡ ಮಾತಾಡ್ಕೊಂತ ಇರ್ತಾನೆ. ಆತವ, ಕುತ್ಕರ್ಲೆ. ಮತ್ತೇನು ಸವಿ ಸುದ್ದಿ? ಏನಿಲ್ಲ ನೋಡುವ, ಸದ್ಯ ನೀವು ಬ್ಯಾಚುಲರ್ ಅದರಿ, ನೀವು ಹೇಳ್ಬೇಕು. ಮದುವೆ ಆದ್ಮೇಲೆ ಏನಿಲ್ಲ, ಅದ ಮನಿ, ಅದ ಅಡಿಗೆ, ತಿಂಡಿ, ಗಂಡ ಇವ. ಹೌದವಾ, ಸುದ್ದಿ ಹೇಳಿ ಏನಾರ. ನೀವೇ ಹೇಳ್ಬೇಕು ನೋಡು, CET ಅದೆಲ್ಲ ತಗೊಂಡ್ರೆ ಏನು ಮಾಡಿದ್ರಿ? ನಾನಂತೂ ಮದುವೆ ಆದ್ಮೇಲೆ ಒಂಬರದ ಮೂಲೆ ಹಿಡಿದು ಕುಂತೆ. ಇಲ್ಲ, ಎಲ್ಲಿ ಕರೆದಿದ್ರು, ಗ್ಯಾಪ್ ಇಟ್ಟಾರ. ಈಗೇನೋ ಮತ್ತೆ ಟೀಚರ್ ಪೋಸ್ಟ್ ಕರಿತೀವಿ ಅಂತಾರೆ. ಬೇಸರ ಬಂದದ್ ಬಿಡಲ್ಲೇ, ಹೋಗ್ಲಿ, ಓದಕ್ಕೆ ಇಂಟ್ರೆಸ್ಟ್ ಹೋಗೈತಿ. ಹಂಗೆ ಅನ್ಬೇಡ್ರಿ, ಮದುವೆ ಆದ್ಮೇಲೆ ಅತ್ತಿ ಮಾವ ಎಲ್ಲ ಸಪೋರ್ಟ್ ಇದ್ದು ಎಲ್ಲ ಇದ್ರೆ ಓದಕ್ಕೆ ಆಕೈತಿ. ಇಲ್ಲ ಅಂದ್ರೆ ದೌಡ ಮಕ್ಕಳಾದ್ರೆ ಜಂಜಾಟ ಇಟ್ಕೊಂಡು ಓದಕ್ಕಾಗಲ್ಲ, ಮಾಡಲ್ಲ. ನಾನು ನಂಗೆ ಆಕೈತಿ ನೋಡಿ. ಆದಷ್ಟು ಟ್ರೈ ಮಾಡ್ಕೊಂಡು ಜಾಬ್ ಮಾಡ್ಕೊಂಡು ಮದುವೆ ಆಗ್ರಿ ಲಗುನ. ಹೌದಲೇ, ಆದ್ರೆ ಹಂಗಂದ್ರೆ ಮನ್ಯಾಗ ಅರ್ಧ ಮುದುಕಿಯರಾಗಿ ಹೋಕಿರಿ, ಮಂದಿದ ಒಂದು ಅರ್ಧ ಕಾಟ ಹಂಗೆ ಅಂತಾರವ. ನಾವು ಓದೋವಷ್ಟು ಓದಾಕತ್ತೇವೆ ನೋಡು ಸಹಿತ. ಹಾಂ, ಮಂದಿಗೇನು ಹಂಗೆ ಅಂತಾರೆ, ನಮಗೂ ಹಂಗೆ ಅಂತಿದ್ರಲ್ಲ, ಈಕೇನು ಓದಿ ದೊಡ್ಡ ಸಾಧನೆ ಮಾಡ್ತಾಳೆ ಹಂಗೆ ಹಿಂಗೆ ಅನ್ನೋರು. ಮತ್ತು ಈಗ ನಮ್ಮ ಅಕ್ಕನ ಜಾಬ್ ಆತಲ್ಲ, ಬಾಯಿ ಮುಚ್ಕೊಂಡು ಸುಮ್ಮದಾರ. ಅದಕ್ಕೆ ನೀವು ಓದ್ರಿ ಸ್ವಲ್ಪ ಆದಷ್ಟು. ಹ್ಞೂ, ನೋಡೋಣ, ಟ್ರೈ ಮಾಡೋಣ, ಏನಾಗತ್ತೆ ಆಗಲಿ. ಸುಂತ್ಯಾಕ ಯಾವಾಗ ಬರ್ತಾಳ? ಆಕಿನೂ ಬರ್ತಾಳೇನೋ ಮತ್ತು ಸಪ್ಲಿಮೆಂಟ್ರಿ ಪರೀಕ್ಷೆ ಶುರುವಾಗ್ಯಾವ, ಹೋಗ್ಯಾಳ. ಮತ್ತು ಮನ್ಯಾಗೆಲ್ಲ ಆರಾಮದಾರ? ಹ್ಞೂ, ಎಲ್ಲ ಆರಾಮದಾರ. ಕೇಳ್ತಿರ್ತಾರ ಅಪ್ಪ ಅವ್ವ, ಏ ಸವಿತಾ ಫೋನ್ ಮಾಡಿದ್ಲ ಇಲ್ಲ ಏನಂತ. ಇಲ್ಲ, ಫೋನ್ ಮಾಡೋದಂದ್ರೆ ಏನು ಕೆಲಸ ಅದ ಇದ ಹೌಣಾಕತ್ತ, ಎಲ್ಲರೂ ಅವ್ರವ್ರ ಕೆಲಸದ ಬಿಜಿ ಇರ್ತಾರೆ ಹೇಳಿ ನಾನು ಯಾವಾಗಾರ ಅಪ್ರೂಪಕ್ಕೆ ಮೆಸೇಜ್ ಹಾಕೋದಾಗೈತೆ ನಿಮಗೆ. ನೀವು ಒಂದ್ಸಲ ಬರ್ರಿ. ಹೌದ್ಲೆ, ಮದ್ವೆಗಿಂತ ಮುಂಚೆ ಚಂದ ಇತ್ತಲ್ಲ, ಎಲ್ಲಾರು ವಾರಕ್ಕೊಮ್ಮೆ ತಿರ್ಗ್ಯಾಡಕ್ಕೆ ಹೋಗಿದ್ವಿ, ನಮ್ಮ ಇಷ್ಟ ಬಂದಂಗೆ ಮಜಾ ಮಾಡ್ತಿದ್ವಿ. ಏನೋ ಏನೋ ಮದುವೆ ಆದ್ಮೇಲೆ ಅತ್ತಿ ಮಾವ ಎಷ್ಟು ಸಲಗಿಂದ ಅದಾರ ಅಂದರೂ ಮೊದ್ಲಿನಂಗೆ ಇರೋಕ್ಕಾಗಲ್ಲ. ಖರೇನವ, ಫಸ್ಟ್ ಫಸ್ಟ್ ಹೋದಾಗಂತೂ ಹೊಂದ್ಕೊಳೋದು ಭಾರಿ ಕಷ್ಟಲೇ. ಒಂದು ಬಟ್ಟೆ ತಗೋಬೇಕಾದ್ರೆ, ಒಂದು ಶಾಂಪು ತಗೋಬೇಕಾದ್ರೆ, ಬಾಚಣಿಗೆ ತಗೋಬೇಕಾದ್ರೆ ಹೇಳ್ದೆ ಕೇಳ್ದೆ ಏನು ಮುಜುಗರ ಆಗದಂಗೆ ಆಕೈತಿ. ಹೊಂದ್ಕೊಳೋದು ಭಾಳ ಕಷ್ಟ ನೋಡು. ಹಾಂ ಹಾಂ, ಹೌದಾ? ಮತ್ತು ನಿಮ್ಮ ಮನೆಯವ್ರು? ಏ, ಹೋದಾರವ ಮನ್ಯಾಗ. ಅವ್ರದ್ದೇನು ಬ್ಯಾಂಕ್ ಕೆಲಸ, ಹೋಗೋದು ಬರೋದು, ಎಲ್ಲೂ ತಿರ್ಗಾಡಕ್ಕೆ ಹೋಗೋಕ್ಕಾಗಲ್ಲ, ಏನಾಗಲ್ಲ.
ನಿಮ್ಮ ತಂಗಿ ಹೆಂಗದ, ಚಲೋ ಅದಾಳಿಲ್ವ ನಿನ್ನ ಕೂಡ? ಇಲ್ವಾ ಏನು ಭಾಳ ಚಲೋ ಅದ. ನೀವು ಹೆಂಗೆ ಹಚ್ಕೊಂಡಿದ್ರಿ, ನಾನು ಆಕಿನೂ ಹಂಗೆ ಹಚ್ಕೊಂಡ ನೋಡು. ಇನ್ನು ಊರಿಗೆ ಬಂದ್ರೆ ಬೇಜಾರಾಕಿಗೆ. ಹೌದಾ, ಹೋಗ್ಲಿ ಬಿಡು. ಮತ್ತೆ ಮತ್ತೇನಿಲ್ಲ ನೋಡಿ, ನೀವೇ ಹೇಳ್ಬೇಕು. ಏನಿಲ್ಲಲೇ, ಮನ್ಯಾಗ ಮದ್ವೆ ಸುದ್ದಿ ಅದು ಆಗತ್ತಾರವ. ಒಂದು ಕಡೆ ಬೇಜಾರಾಕತಿ, ಒಂದು ಕಡೆ ಆಗಿ ಹೋಗೋದು ಪಾಡನ ಅನ್ನಿಸ್ತೈತಿ. ಈ ಸರ್ಕಾರಿ ಸೀಟಿ ನಮ್ಗೆ ಕುಂತ್ರ ಆಗಂಗಿಲ್ಲ. ಹ್ಞೂ, ಮೊನ್ನೆ ವಿಲೇಜ್ ಅಕೌಂಟೆಂಟ್ ಅದೆಲ್ಲ ಬರ್ದಿದ್ವಿ. ಏನೇನು ಸುಡ್ಗಾಡಕ್ಕವ ಏನೋ, ಬೇಸರ ಬಂದದ ನೋಡಿ. ಒಂದೊಂದ್ಸರಿ ಸುಮ್ಮನೆ ಹೋಗೋದು ಪಾಡ ಅನ್ನಿಸ್ತೈತಿ. ಹೋಲ್ ಬಿಡತ್ತಾಗ, ಏನು ಮಾಡೋದು ನೋಡೋಣ. ನಾ ಅಂತೂ ಬಿಟ್ಟೆ ಬಿಟ್ಟು ನೋಡ, ಆಸೆನ ಕೈ ಬಿಟ್ಟೆನು ಬರೀ ಅದು. ಸಟ್ನ ಕ್ಲಿಕ್ ಆದ್ರೆ ಕ್ಲಿಕ್ ಆಗಿಬಿಡ್ತಾವ, ನಮಗೆ ಹಿಂಗಾಗೈತೆ ನಾನು ನೋಡು, ಹೌದಲ್ಲ? ತಗೋರ್ವ, ಏ ಏನೋ ಫ್ರೆಂಚ್ ಫ್ರೈ ಏನೋ ಮಾಡಿದ್ಲು, ತಿನ್ಕೊಂಡು ಮಾತಾಡ್ರಿ. ಕೊಡ್ಬೇವ. ಏ thanks ರೀ ಆಂಟಿ. ಕರೆನ ಸಹಿತ ಭಾಳ ಪುಣ್ಯ ಮಾಡ್ಯಾಳ. ನೀವಂತೂ ಎಷ್ಟು ಜೀವ ಮಾಡ್ತೀರಿ ನಾವು ಬಂದ್ರೆ. ಆಕಿ ನಮ್ಮ ಮಗಳಂದ್ರೆ ನೀವು ನಮ್ಮ ಮಕ್ಳು ಇದ್ದಂಗೆ. ಆಕಿ ಗೆಳತ್ಯಾರಂದ್ರೆ ನಿಮಗೊಂದು ಎಲ್ಲಾರ ಚಲೋ ಮನೆ ಸಿಗ್ಬೇಕಂತ ನೋಡುವ ನನ್ನ ದೌಡ. ಬಿಡಬೇವ, ಅವ್ರು ಇನ್ನೂ ಪರೀಕ್ಷೆ ಅದು ಬರೀತಾರೆ, ಬರೀಲಿ ನೋಡೋಣ. ಏ, ಬರೀ ಪರೀಕ್ಷೆ ಅನ್ಕೊಂಡ್ ಕುಂತ್ರೆ ಹೆಂಗವ? ಆಗ ವಯಸ್ಸಿಗೆ ಎಲ್ಲ ಆಗ್ಬೇಕು. ಈ ಸೈತಾನ ಆಗಲಿಲ್ಲ ಹೇಳಿ ಬೇಜಾರು ಮಾಡ್ಕೊಂಡಣ. ಆದಷ್ಟು ಟ್ರೈ ಮಾಡಿ, ಚಲೋ ಗಂಡು ಬಂದ್ರೆ ಒಪ್ಕೊಂಬಿಡ್ರಿ. ಹೋಗಿ ಹೋಗ್ಯವ, ನೀ ಮತ್ತೆ ಇದನ್ನೇ ಹೇಳ್ಕೊಂತಿರ್ಬೇಡ, ಹೋಗು. ನೋಡ, ಇದ್ದದ್ದು ಹೇಳಿದ್ರೆ ಸಿಟ್ಟು ಬರ್ತದೆ ಆಕಿಗೆ. ಇರ್ಲಿ ಹೇಳ್ರಿ ಆಂಟಿ, ಹೋಗುತ್ತೆ. ನೀವು ಕೆಲಸ ಮಾಡೋಗ್ರಿ ಆಕಿ ಕೂಟಾಗೇನು. ಮತ್ತೇನು ಮಾಡಕ್ಕೆ ಹೋಗ್ಬೇಡ್ರಿ ಆಂಟಿ. ಅಪ್ಪ, ಪಾಪ ಒಬ್ಬರ ಮಾಡಾಕತ್ತೀರಿ, ನಾವು ಕೂತ್ಕೊಂಡಿವಿ. ನಾವೇನು ಊಟ ಗೀಟ ಮಾಡ್ತಿಲ್ರಿ ಮತ್ತೆ. ಅಲ್ಲ ಮಾಡಿ, ನಾನೇನು ಮಾಡಿ ಮಾಡಿ ರೂಢಿ ಐತೆ ಯವ್ವ, ಮಾಡ್ತಾನೆ ಸಾಕಾಗಲ್ಲ. ನೀವು ಉಣ್ತೀರಿ ಅಂದ್ರೆ ಮಾಡ್ತಾನೆ, ಇಲ್ಲ ಅಂದ್ರೆ ಮತ್ತೇನು ನೀವೇನೋ ಪಾನಿಪುರಿ ಏನೋ ಅಂದ್ರಲ್ಲ. ಹ್ಞೂ, ಆತು ಬೇವ, ಮಾಡು. ನೋಡ್ರಿ ಫ್ರೆಂಡ್ಸ್, ನೀವೇ ಹಿಂಗೆ ತವ್ರ ಮನೆಗೆ ಹೋದಾಗ ಬಾಲ್ಯದ ಗೆಳತಿಯರು ಸಿಕ್ಕರೆ ಹಿಂಗೆ ಮಾತುಕತೆ ನಡೆಸ್ಕೊಂಡು ಏನಾರು ತಿಂಡಿ ಮಾಡ್ಕೊಂಡು ಖುಷಿ ಪಡ್ತೀರಿ. ನಿಮಗೆ ಅನುಭವ ಆಗೈತೆ ಹಿಂಗೆ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿರಿ. ಬಿಡ್ಲೆ ಸಹಿತ ಪಾಪ ಅಂಟಿ ಕೆಲಸ ಹಚ್ತೀವ. ನಿನ್ನೆ ನಾ ಬಂದಿನ ಸಂಜೆಗೆ ಮಾಡಿದ ತಗ, ಮತ್ತು ನೀವು ಬಂದಿದ್ರೆ ಹೇಳಿ ತಿನ್ರಿ. ಚಲೋ ಆಗ್ಯಾವ ನೋಡು. ಹಾಂ, ಬಂದು ನಾನು ಹಂಗೆ ಮಾಡಿದೆ. ಅಲ್ಲಿ ಮಾಡಕ್ಕೆ ಪುರ್ಸೊತ್ತ ಸಿಗಲ್ಲ ಮನ್ಯಾಗ, ಅಡುಗೆ ಅದು ಇದಂತ ಹಂಗಾಗಿ ಮಾಡಿದೆ. ಮತ್ತು ಯಾರ್ಯಾರು ಕ್ಲಾಸ್ಮೇಟ್ಸ್ ಯಾರ್ಯಾರು ಹೋದ್ರ ಅದಾರ, ಮದುವೆ ಆತ, ಏನೇನು ಸುದ್ದಿ? ಏನಿನ್ನ ಎಲ್ಲವೂ ಕಟ್ಕೊಂಡು ಹುಡ್ಕೊಂಡು ಹೋಗಾವ. ನಾವ ನೋಡಿ ಯಾರು ಅಂದ್ರೆ ಎಲ್ಲಾರು ಅವ್ರ ಲೈಫ್ ಪಾರ್ಟ್ನರ್ ಅವ್ರ ಹುಡ್ಕೊಂಡು ಹೊಂಟಾರ. ಸುಮ್ ಬೆಸ್ಟ್ ನೋಡೋದು. ಹೋಲ್ ಬಿಡತ್ತ, ಹಂಗೆ ಮಾಡಿದ್ರೆ ಹಂಗೆ ಮಾಡ್ರೆ ಚಲೋ ಅನ್ನಿಸ್ತೈತಿ. ಒಂದೊಂದು ಸತಿ ಬೇಜಾರಾಗೋದು ನೋಡಿದ್ರೆ ಏನು ಮಾಡೋದು, ಹೆಣ್ಮಕ್ಳ ಜೀವನನ ಇಷ್ಟ ಅಂದ. ಮತ್ತು ನಿಮ್ಮ ಅತ್ತೆಯಾರು ಹೆಂಗೆ? ಭಾಳ ಚಲೋ ಅದಾರವ ಖರೆ. ಎಷ್ಟು ಬಿದ್ದು ನಿಮಗೆ ಹೇಳೋದು ಮರ್ತೆ ನೋಡಿ ನಾನು. ಮೊನ್ನೆ ನಮ್ಮ ಮನೆಯವರು ಯುಗಾದಿ ಹಬ್ಬಕ್ಕೆ ಒಂದು ಗಾಡಿ, ಒಂದು ಸ್ಕೂಟಿ ತಂದಿದ್ರು. ಸ್ಕೂಟಿ ಒಂದು ಕಲ್ತು ನೋಡುವ. ಮಸ್ತ್ ಅಲ್ಲೇ. ನೀನು ಅದು ಬೇಡ ಇದು ಬೇಡ ಹೇಳ್ತಿದ್ದು, ಕಲ್ತು ಚಲೋ ಮಾಡಿ ನೋಡು. ಕಲ್ತ್ವಿ ನಮ್ಮ ತಂಗಿ ನಾನು ಸೇರಿ. ಯವ್ವ, ಬಿದ್ದು ಸೊಂಟಕ್ಕೆ ಅದಕ್ಕೆ ಪೆಟ್ಟಾಗಿತ್ತು ಗಾಡಿ ಕಲಿಯಾಕ ಹೋಗಿ ಮಾರೈತಿ.
ನಾವು ಕಲ್ತಿದ್ವಿ, ನೀನು ಕಲ್ತು ನೋಡು, ಚಲೋ ಆತು. ಬಂದಾಗ ಎಲ್ಲಿಗಾರ ಹೋಗಾಕ. ಪಾಪ ಅಂಟಿಗೆ ಹೆಲ್ಪರ ಮಾಡೋಣ ಬರಲಿ. ಕುತ್ಕಳೆಯವ, ನಾನೇ ಬರೋದು ಅಪ್ರೂಪ ಮಾಡ್ತಾಳೆ ಅವು ಸುಮ್ಮನೆ. ಸರ್ ಯಾರಾದ್ರೂ ಸಿಕ್ಕಿದ್ರೆ ಕಾಲೇಜ್ನರು ಎಲ್ಲ ನಾವೀಗ ಓದಾಕ ಹೇಳಿ ಮನ್ಯಾಗ ಉಳ್ದಿಂದ ಎಲ್ಲಿ ಹೋಗಂಗಲ್ಲ ಪ್ಯಾಟಿಗೆ. ಅದಕ್ಕೆ ಯಾವಾಗಾರ ಅಪ್ರೂಪಕ್ಕೆ ಸಿಗ್ತಿರ್ತಾರೆ, ಸಿಕ್ಕ ಕೇಳ್ತಾರೆ, ಸವಿತಾ ಎಷ್ಟು ಇದ್ಲು, ಓದ್ಬೇಕಿತ್ತು, ಬಿಟ್ಟ ಬಿಟ್ಲು, ಬಿಟ್ಟ ಬಿಟ್ಲು, ಮದುವೆ ಆಗಿ ಮಕ್ಕಳಾಗಿಂದ ಓದೋ ಇಂಟ್ರೆಸ್ಟ ಕಳ್ಕೊಂಡು ಹೇಳಿ ಬೈತಿರ್ತಾರೆ. ಏನು ಮಾಡೋದು, ನಮ್ಮ ಹಣೆ ಬರ ಹಿಂಗಲ್ಲ. ನೋಡ್ರಿ ಫ್ರೆಂಡ್ಸ್, ಗೆಳತಿಯರು ಕುಡ್ಕೊಂಡು ಮಾತೆ ಕುಂದ್ರ ಮಾತ ಮುಗಿಯಲ್ರಿ. ಹಂಗೆ ನಮ್ಮ ಅವ್ವಾರಿಗೆ ಪಾನಿಪುರಿ ಮಾಡಕ್ಕೆ ಹೇಳೀನಿ. ಆ ಪಾನಿಪುರಿ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ ಅದ್ರ ಬಗ್ಗೆ ಒಂದು. ನೀವು ಯಾರು ಹಿಂಗೆ ಸ್ನೇಹಿತರು ತವ್ರ ಮನೆಗೆ ಬಂದಾಗ ಕೂಡ್ಕೊಂಡು ಮಾತಾಡೋದು, ಪಾರ್ಟಿ ಮಾಡೋದೆಲ್ಲ ಮಾಡ್ತೀರಿ, ಕಮೆಂಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ.